ಒಂದು ಮಾತು ಕೇಳಿ ಬರತ್ತೆ, ಏನಾದರೂ ತಪ್ಪು ನಡೀತು ಮನೇಲಿ ಅಂತ ಹೇಳಿದ್ರೆ ನಿಮ್ಮ ಪೂರ್ವಜರ ಪಾಪಗಳೇನಿತ್ತು ಅದರಿಂದ ನಿಮ್ಮ ಜೊತೆಗೆ ಈ ಥರ ನಡೀತದೆ. ಬಟ್ ನಾವು ನಮ್ಮ ರಿಯಲ್ ಲೈಫಲ್ಲಿ ತುಂಬ ಒಳ್ಳೆ ಕೆಲಸಗಳು ಮಾಡ್ತಾ ಇರ್ತೀವಿ. ಬರೀ ಪೂರ್ವಜರ ಪಾಪಗಳು ಮಾತ್ರ ನಮಗೆ ಕೌಂಟ್ ಆಗತ್ತಾ, ಇಲ್ಲ ನಾವು ಮಾಡುವಂಥ ಈ ಒಳ್ಳೆ ಕೆಲಸಗಳು ಅಲ್ಲಿ ನಿಂತೋಗತ್ತಾ?
ನಿಮ್ಮ ಹಿಂದಿನವರು ಪೂರ್ವಜರು ಒಂದು ಮಾವಿನ ತೋಟ ಹಾಕಿದ್ದಾರೆ, ಅದರಲ್ಲಿ ಮಾವಿನ ಹಣ್ಣು ಬಿಡ್ತದೆ, ಅದು ನಿಮಗೆ ಪಿತ್ರಾರ್ಜಿತ ಸ್ವತ್ತಾಗಿ ಬಂದಿದೆ. ಆವಾಗಿತ್ತು 2 ಲಕ್ಷ ರೂಪಾಯಿಗಿತ್ತು, ಈಗ ಅದೇ 3 ಕೋಟಿ ಆಗಿದೆ ಅಂತ ಇಟ್ಕೊಳ್ಳಿ. ಇದು ಅವ್ರು ಮಾಡಿದ ಪುಣ್ಯದಿಂದ ನಿಮಗೆ ಫಲ ಸಿಕ್ತೋ ಇಲ್ಲೋ? ಸಿಕ್ತಲ್ಲ. ದೊಡ್ಡವ್ರು ಮಾಡಿದ್ದು ಅವ್ರು ನಿಮಗೆ ಕೊಟ್ಟಿದ್ದು ಉಡುಗೊರೆಯಾಗಿ, ಅದು ನಿಮ್ಮ ಪುಣ್ಯ. ಹಾಗೆ ನಿಮ್ಮ ಮನೆ ಇದೆ, ನಿಮ್ಮ ಹಿಂದಿನವರು ಆ ಮನೆ ಮೇಲೆಲ್ಲ ತುಂಬ ಸಾಲ ಮಾಡಿಕೊಂಡು ಆಮೇಲೆ ಅವ್ರು ಹೊರಟೋದ್ರು. ಈಗ ಅದ್ರ ಯಾರ ಮೇಲೆ ಬರ್ತದೆ? ನಿಮ್ಮ ಮೇಲೆ ಬರ್ತದೆ. ಹಿಂದಿನವರು ಮಾಡಿದ್ದ ಫಲವನ್ನು ನಾವು ಅನುಭವಿಸ್ಬೇಕಾಗಿ ಬರ್ತದೆ, ಅದಂತೂ ಕರೆಕ್ಟು. ಆದರೆ ನಾವು ಮಾಡೋ ಒಳ್ಳೆ ಕೆಲಸದಿಂದ ನಮ್ಗೆ ಫಲ ಬರೋದಿಲ್ವೋ? ಖಂಡಿತ ಸಿಗತ್ತೆ. ನೀವಿವತ್ತು ಒಳ್ಳೆ ಚೆನ್ನಾಗಿ ಕೆಲಸ ಮಾಡಿದ್ರೆ ನಿಮ್ಗೆ ಸಂಪಾದನೆ ಆಗೇ ಆಗ್ತದೆ, ಅದ್ರದ್ದು ನೀವು ಅನುಭವಿಸ್ತೀರ. ಹಿಂದಿನ ಸಾಲವನ್ನೆಲ್ಲ ತೀರಿಸಿ ನೀವು ಮುಕ್ತರಾಗ್ತೀರ, ಋಣಮುಕ್ತರಾಗ್ತೀರ. ಜೀವನ ಅನ್ನೋದು ಹಿಂದಿನವರ ಕರ್ಮಗಳು, ನಾವು ಮಾಡ್ತಕ್ಕಂಥ ಕರ್ಮಗಳು, ಸಮಾಜದಲ್ಲಿ ನಡೀತಕ್ಕಂಥ ಪರಿಸ್ಥಿತಿಗಳು ಎಲ್ಲವೂ ಬೆರೆತಿರ್ತದೆ. ಅದಕ್ಕೆ ಗಹನಾ ಕರ್ಮಣೋ ಗತಿ ಅಂತ ಹೇಳಿದ್ರು. ಈ ಕರ್ಮದ ಗತಿ ಏನಿದೆ ತುಂಬ ಆಳವಾದದ್ದು, ಇದನ್ನು ಅಷ್ಟಷ್ಟಕ್ಕೆ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ.